ಹಲೋ ಗೈಸ್, ಎಲ್ಲರಿಗೂ ನಮಸ್ತೆ. ತುಂಬ ಜನ ಡಿಜೆದ ಅಪ್ಡೇಟ್ ಕೇಳ್ತಿದ್ರಿ. ಇವತ್ತು ಬೈಕ್ ರ್ಯಾಲಿ ಕಂಪ್ಲೀಟ್ ಆಗಿದೆ. ಇವಾಗ ಡಿಜೆ ಅಪ್ಡೇಟ್ ತುಂಬ ಜನ ಕೇಳ್ತಿದ್ರಿ. ಡಿಜೆ ಅಪ್ಡೇಟ್ ಹೇಳೋಕ್ಕಿಂತ ಮುಂಚೆ ಇವತ್ತು ತುಂಬ ಜನ ಕ್ರೌಡ್ ತುಂಬಿದೆ, ಅದ್ರದ್ದು ಕೂಡ ಒಂದು ಕ್ಲಿಪ್ ಹಾಕಿರ್ತೀನಿ. ಆ್ಯಂಡ್ ಈ ವರ್ಷದ ಶೋಭಾಯಾತ್ರೆಗೆ ಲಾಸ್ಟ್ ಕೊನೆ ವರ್ಷ ಏನು ಸೇರಿದ್ರು ಅದಕ್ಕಿಂತ ತುಂಬ ಜನ ಸೇರಬೇಕು. ಅದೇ ಡಿಜೆಗೋಸ್ಕರ ಯಾರೂ ಬರೋಕ್ಕೆ ಹೋಗಬೇಡ್ರಿ. ಹಾಂ, ಗಣಪತಿಗೋಸ್ಕರ ಬರ್ರಿ, ಹಿಂದುತ್ವಗೋಸ್ಕರ ಬರ್ರಿ. ನಮ್ಮ ಗಣಪತಿ ವಿಸರ್ಜನೆ ಮಾಡೋದಕ್ಕೋಸ್ಕರ ಬರೀ ಡಿಜೆ ಐತೆ, ಡಿಜೆ ಕುಣಿಬೇಕು, ಈ ಒಂದು ಇದಕ್ಕೋಸ್ಕರ ಮಾತ್ರ ಬರೋಕ್ಕೆ ಹೋಗ್ಬೇಡ್ರಿ. ಯಾಕಂತಂದರೆ ಬರೀ ಡಿಜೆನೇ ಅಲ್ಲ, ಸರಿನಾ? ಪ್ರತಿ ವರ್ಷ ಡಿಜೆನೇ ಅಲ್ಲ. ಸೊ ಹಂಗಾಗಿ ಡಿಜೆಗೋಸ್ಕರ ಬರಬೇಡ್ರಿ. ತುಂಬ ಜನ ಡಿಜೆ ಕೇಳ್ತಿದ್ದೀರಾ, ಎಷ್ಟು ಡಿಜೆ ಏನು. ಲಾಸ್ಟ್ ಇಯರು ಸುಮಾರು ಒಂದು 5ರಿಂದ 6 ಡಿಜೆ ಬಂದಿದ್ದು, 5 ಡಿಜೆ ಬಂದಿದ್ದು. ಲಾಸ್ಟಿಗೆ ಒಂದು 6 ಗಂಟೆ ಸುಮಾರಿಗೆ ಒಂದು ಡಿಜೆ ಜಾಯ್ನ್ ಆಯಿತು. ಟೋಟಲಾಗಿ 6 ಡಿಜೆ ಬಂದಿದ್ದು. ಗೈಸ್, ಪ್ರತಿ ವರ್ಷದಂತೆ ಈ ವರ್ಷದ ಹಿಂದೂ ಮಹಾಗಣಪತಿ ಎಂಟ್ರಿ ಅಂದರೆ ಆಗಮನನೇ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಅದೇ ಥರ ಈ ವರ್ಷ ಶೋಭಾಯಾತ್ರೆ ಕೂಡ ಅದಕ್ಕಿಂತ ಡಬಲ್ ಆಗಿ ಗ್ರ್ಯಾಂಡ್ ಇರುತ್ತೆ. ಡಿಜೆ ಯಾವ್ಯಾವು, ಎಷ್ಟು ಡಿಜೆ ಅಂತ ಕನ್ಫರ್ಮೇಷನ್ ಅಲ್ಲೇ ಗೊತ್ತಿದೆ, ಯಾವ್ಯಾವ ಡಿಜೆ ಬರ್ತದೋ ಅಂತಲೂ ಗೊತ್ತಿದೆ. ಆದರೆ ಈ ಒಂದು ಅಪ್ಡೇಟ್ನ ನಾಳೆ ಸಂಜೆ ಈ ಟೈಮಿಗೆ ಅಪ್ಲೋಡ್ ಮಾಡ್ತೀನಿ. ತುಂಬ ಜನ ಆಗಲೇ ಇನ್ಸ್ಟಾಗ್ರಾಮ್ನಲ್ಲಿ ಅಲ್ಲೆಲ್ಲ ಇದೇ ಡಿಜೆ ಇದು ಈ ಥರ ಅಂತ ಎಲ್ಲ ಇದ್ದಾರೆ. ಅವ್ಯಾವ ಕನ್ಫರ್ಮೇಷನ್ ಅಲ್ಲ. ಸೊ ಕನ್ಫರ್ಮೇಷನ್ ಬೇಕು ಅಂದರೆ ನಾಳೆ ಇದೇ ಟೈಮಿಗೆ ನನ್ನ ಚಾನಲಲ್ಲಿ ವಿಡಿಯೋ ಬರುತ್ತೆ, ವೇಟ್ ಮಾಡ್ತಾಯಿರಿ. ಆ್ಯಂಡ್ ಈ ವರ್ಷದ ಶೋಭಾಯಾತ್ರೆ 1 to double ಏನಂತಾರೆ ಅದ್ಧೂರಿಯಾಗಿ ಆಚರಿಸೋಣ, ನೀವು ಬಂದು ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಮುಗಿಸ್ತೇನೆ. ಧನ್ಯವಾದ.